ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ ಇವತ್ತಿನ ಕಾಲದಲ್ಲಿ.
ಹೌದು, ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ, ಹಂಗೆ ಸಿನಿಮಾಗಳ ಸಂಖ್ಯೆನೂ ಜಾಸ್ತಿ ಆಗುತ್ತೆ.
ಕನ್ನಡ ಅಲ್ಲ, ಅದನ್ನು ಎಫೆಕ್ಟ್ ಆಗ್ತಾ ಇದೆಯಾ ಅಂತ, ಈಗ ಜನ ಬರ್ದೇ ಇರೋದಕ್ಕೆ, ಥಿಯೇಟರ್ ಕಡೆ ಕಮ್ಮಿ ಆಗ್ತಾ ಇರೋದಕ್ಕೆ.
ಖಂಡಿತ ಅಮ್ಮ. ಇವಾಗ ಫಸ್ಟು ಅಲ್ಲೊಂದು ಇಲ್ಲೊಂದು ಕಾರ್ ಇದ್ದಾಗ ಸುಯ್ ಅಂತ ಹೋಗ್ತಾ ಇದ್ವಿ. ಎಲ್ಲರ ಹತ್ರ ಕಾರ್ ಇರೋದೇ ನಿಂತಿರ್ತೀವಿ ಅಷ್ಟೇ. 1 ಕೋಟಿ ಕಾರ್ ತೊಗೊಂಡ್ರು ನಿಂತಿರ್ತೀವಿ ಅಲ್ವಾ?
ನೀವು ಚಿತ್ರರಂಗಕ್ಕೆ ಬರುವಾಗ ಸ್ಟಾರ್ಟಿಂಗ್ ಇದ್ದ Upendra ಎ, ಈಗಿನ Upendra UI, difference ಎಂತದ್ದು? ನಿಮ್ಮ ನಡುವೆ ಎಂತ ಡಿಫರೆನ್ಸ್ ಆಗಿದೆ?
ನೋಡಿ, ಏನಾರ ಅನಿಸ್ತಾ ಇದೆಯಾ difference?
ಅಲ್ಲಲ್ಲ, Negative thinking, positive thinking, ವ್ಯಕ್ತಿತ್ವ, ಸಂಭಾಷಣೆಗಳಲ್ಲಿ ಏನಾದರೂ, ಆಕ್ಟಿಂಗ್ಗಳಲ್ಲಿ ಚೇಂಜಸ್ ಏನಾದರೂ ಆಗಿದೆ?
ಅದು ನೀವು ನನ್ನ ಸಿನಿಮಾ ನೋಡಿ ಹೇಳಬೇಕು ಚೇಂಜಸ್ ಏನಾಗಿದೆ ಅಂತ.
ಅಲ್ಲ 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 ಅಲ್ಲ, ನೋಡ್ತಾ ಇದ್ದೇನೆ ನಾನು, ನಿಮ್ಮ ತುಂಬ ಸಿನಿಮಾ ನೋಡಿದ್ದೇನೆ ನಾನು.
ಇಲ್ಲ ಇಲ್ಲ, ಖಂಡಿತ. ಅದು ಏನಂದ್ರೆ ಅದು ಒಬ್ಬೊಬ್ರು ಒಂದೊಂಥರ. ಈಗ ಅದು ಹೆಂಗೆ ಅಂದ್ರೆ ಅದೊಂದು ಹೇಳ್ತಾರಲ್ಲ, ಏನೋ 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 ಹುಳಿ, ಅದೇನು ಗುರು, ಹಾಂ, ಹುಣಸೆ ಹಣ್ಣು ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ ಅಂತ. ಆ ಥರ ಕೆಲವರು ಒಬ್ಬನ ಹುಟ್ಟಿಸ್ಬಿಟ್ಟಿರ್ತಾನೆ ಆ ಥರ. ನಾನು ಹಿಂಗೆ ಹುಟ್ಟಿಸ್ಬಿಟ್ಟಿದ್ದಾನೆ ದೇವರು. ನಾನು ಎಷ್ಟು ಬದಲಾಗಬೇಕು ಅಂದ್ರೆ ನಾನು ಆಗಲ್ಲ, ಹಿಂಗೆ ಇರ್ತೀನಿ ನಾನು. ಸ್ಟ್ರೈಟ್ಲಿ ಏನೋ ವಿಚಿತ್ರವಾಗಿಡ್ತೀನಿ, ಸಿಂಪಲ್ಲಾಗಿ ಇಟ್ಟರೆ ಕ್ಲೀನಾಗಿ ಎಲ್ಲರಿಗೂ ಕ್ಯಾಚ್ ಆಗುತ್ತೆ. ಬಟ್ ಅದು ಏನೋ ಒಳಗಡೆ ಏನೋ ಏನೋ ಬೇರೆ ಬೇರೆ ಅನಿಸ್ತಾ ಇರುತ್ತೆ. ಅದು ಏನೋ ನಾನು ಹಿಂಗೆ ಹುಟ್ಟಿದ್ದೀನೇನೋ ಆ ಥರ. ನನ್ನನ್ನು ಕ್ವಶನ್ ಕೇಳ್ಕೊಂಡಿನಿ, ಯಾಕೆ ನೀನು ಹಿಂಗೆ ಅಂತ. ಆನ್ಸರೇ ಸಿಕ್ಕಿಲ್ಲ. ಕೊನೆಗೆ ಅನ್ಸುತ್ತೆ, ನೀನು ಹುಟ್ಟಿರೋದೇ ಹಿಂಗಯ್ಯ, ನೀನು ಇದನ್ನೇ ಮಾಡ್ಕೊಂಡು ಹೋಗು ಅಂತ. ಆ ಥರ ಅದು.
ಸರ್, ಈ ಚಿತ್ರಕ್ಕೆ ಸ್ವಲ್ಪ ಲಾಂಗ್ ಟರ್ಮ್ ತಗೊಂಡ್ರ?
ಸ್ವಲ್ಪ ಏನಂದರೆ ಈಗ ಸ್ವಲ್ಪ ಟೆಕ್ನಾಲಜಿನೂ ಹಂಗೆ ಆಗ್ಬಿಟ್ಟಿದೆ ಇವಾಗ. ಯಾಕಂದರೆ ಸ್ವಲ್ಪ ಗ್ರಾಫಿಕ್ಸ್ ಎಲ್ಲ ಜಾಸ್ತಿ ಇತ್ತು. ಸೊ ಆಮೇಲೆ ಇಲ್ಲೊಬ್ರು ಇದ್ದಾರೆ ನಮ್ಮ ನವೀನ್ ಸಾಹೇಬರು, ಅವರು ಅಮೇರಿಕಲ್ಲಿ ಓದ್ಕೊಂಡ್ಬಂದಿರೋದು, ಎಲ್ಲ CG course ಎಲ್ಲ ಮಾಡಿದ್ದಾರೆ. ಅವರು ಸ್ಯಾಟಿಸ್ಫೈ ಮಾಡೋದೇ ಕಷ್ಟ. ಅವರು ನನ್ನ ಟೇಬಲ್ಗೆ ಮುಂಚೆ ಅಲ್ಲಿಂದ ಓಕೆ ಆಗಿ ಬರಬೇಕು. ಸೊ ಅಲ್ಲೇ ಒಂದು 6 ತಿಂಗಳು 1 ವರ್ಷ ಆಗುತ್ತೆ. ಸರ್ ಇಲ್ಲ ಸರ್, ಅದೇನೋ ಚೆನ್ನಾಗಿಲ್ಲ ಸರ್, ಇನ್ನೊಂದು ನೋಡಿ ತೋರಿಸ್ತೀನಿ ಸರ್ ಅಂತ ಹೇಳ್ತಾರೆ. ಸೊ ಪ್ರೊಡ್ಯೂಸರೇ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ಬೇಕಾದ್ರೆ ಆಗಲಿ ಅಂತ ನಾನು ನೋಡೋಣ.
ಮೂವಿ ಅಷ್ಟೇ.
<laughs> It's all for movie ಅಷ್ಟೇ.
ಇವಾಗ UFO ಸ್ಕ್ರಾಬಲ್ ಕ್ಯೂಬಿಗೆಲ್ಲ ಅಪ್ಲೋಡ್ ಆಗುವ ಮೊದಲು ಆಗುವ ಈ ಟೈಮಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಸರ್?
ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇಲ್ಲಿ ಹೆಂಗೆ ಬಂದು ನಿಮ್ಮ ಮುಂದೆ ಕೂತ್ಕೊಳ್ಳಿ?
ನಿಮಗೆ ಕಂಪ್ಲೀಟ್ ಔಟ್ಪುಟ್ ನೋಡಿ.
<laughs> ಇಲ್ಲ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ನು ಯಾವಾಗಲೂ ಕೂಡ ಅದು ಎಂಡ್ಲೆಸ್. ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ನಿಮ್ಗೆ ಇನ್ನೂ ಏನೋ ಒಬ್ಬ ಒಂದು ಸಿಂಪಲಾಗಿ ಹೇಳ್ಬೇಕಂದ್ರೆ, ಯಾರೋ ಒಬ್ಬ ಆರ್ಟಿಸ್ಟು ಒಂದು ಪೇಂಟಿಂಗ್ ಮಾಡಿ ಇಟ್ಟಿದ್ನಂತೆ, ಯಾರೋ ಒಬ್ಬ ಕಸ್ಟಮರ್ ಬಂದಂತೆ, ಎಲ್ಲ ನೋಡೋದ್ನಂತೆ, ಸರ್ ಇದು ಈ ಪೇಂಟಿಂಗು ಮುಗ್ದೋಗಿದ್ಯಾ, ತಗೊಂಡೋಗ್ಬೋದಾ, ಬೈ ಮಾಡ್ಬೋದಾ ನಾನು ಅಂತ. ಅವ್ನು ಕಲಾವಿದ ಹೇಳಿದ್ನಂತೆ, ಅದು ಮುಗಿಯಲ್ಲ, ನಿಮ್ಗೆ ಇಷ್ಟ ಆದರೆ ತಗೊಂಡೋಗಿ ಅಂತ. ಅಂದ್ರೆ ಅರ್ಥ ಆಯ್ತಾ? ಅವ್ನು ಟೈಮ್ ಇದ್ದಾಗೆಲ್ಲ ನೋಡಿ ಇಲ್ಲೊಂದು ಏನೋ ಒಂದು ಸಣ್ಣದೊಂದು ಹಿಂಗೆ ಹಾಕಿದ್ರೆ ಚೆನ್ನಾಗಿರುತ್ತಲ್ಲ ಅಂದ್ರೆ ಯೋಚನೆ ಮಾಡ್ತಾ ಇರ್ತಾರೆ. ಅದು ಯಾವತ್ತೂ ಮುಗಿಯಲ್ಲ ಅದು.
36 ವರ್ಷದ ಹಿಂದೆ ನೀವು ಕಮಾನ್ ಕಮಾನ್ ಕಾಮಣ್ಣ ಅಂತ ಸುಮಾರು 15 ವರ್ಷದ ಹಿಂದೆ ಕಮನ್ ಕಮನ್ ಡೈರೆಕ್ಟರ್ ಅಂತ ಬರ್ತೀವಿ.
ಆ ಕಾಮಣ್ಣ ಡೈರೆಕ್ಟರ್ ಆಗ್ಬಿಟ್ಟಿದ್ದಾರೆ ಅಂತ
ಈಗ ಏನು ಕಮನ್ ಕಮನ್ ಪೀಪಲ್
ನೋಡಿ, ಏನೇನೆಲ್ಲ ಯೋಚನೆ ಮಾಡ್ತೀರಾ. ಸೊ ನನಗೆ ಭಾಳ ಖುಷಿ ಅಂದರೆ ಪ್ರೆಸ್ ಕಾನ್ಫರೆನ್ಸ್ ನನಗೆ ಅರ್ಧ ತಲೆ ಬಿಸಿನೇ ಇರಲ್ಲ, ಆರಾಮಾಗಿ ಬಂದು ಕೂತ್ವಿ. ಯಾಕಂದ್ರೆ ಎಲ್ಲ ನೀವೇ ಹೇಳ್ತಾ ಇರ್ತೀರ, ನಿಮಗೆ ಗೊತ್ತಿರುತ್ತೆಲ್ಲ.
ಅಲ್ಲ, ಈ ಸಿನಿಮಾ ಜನಗಳ ಬಗ್ಗೆನಾ ಅಂತ, ಜನಗಳ ಮೆಂಟಾಲಿಟಿ ಬಗ್ಗೆನಾ? ಯಾಕಂದ್ರೆ ನೀವು ಇದರಲ್ಲಿ ವಾರ್ನರ್ ಅಲ್ಲಿ ಟ್ರೈಲರ್ ಅಂತ ಕರೆಯಲ್ಲ, ವಾರ್ನರ್ ಅಲ್ಲಿ ತುಂಬಾ ವಿಷಯಗಳ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ಮಾತಾಡಿದ್ದೀರಾ, ಬಡತನದ ಬಗ್ಗೆ ಮಾತಾಡಿದ್ದೀರಾ, ಪ್ರತಿಯೊಂದನ್ನು ಅಲ್ಲಿ ಪಿಕ್ಚರೈಸ್ ಮಾಡಿದ್ದೀರಾ. ಸೊ ಇದು ಟೋಟಲಿ ಜನಗಳ ಬಗ್ಗೆ ಸಿನಿಮಾನ, ನಮ್ಮ ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ಸಿನಿಮಾನ?
ನೀವು ಅದು ನೋಡ್ಬಿಟ್ಟು ನಿಂಗೆ ಕೇಳಲೇಬಾರ್ದು, ನಿಮಗೆ ಗೊತ್ತಾಗಿರುತ್ತೆ.
ನಿಮ್ಮ ಮನಸ್ಸೊಳಗೆ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ ಅಲ್ಲ ಸರ್.
ನಿಮ್ಮ ಮನಸ್ಸೊಳಗೆ ಏನಿದೆಯೋ ಅದೇ ನನ್ನ ಮನಸ್ಸೊಳಗಿರೋದು.
ಹಾಗಾದ್ರೆ
ಅಲ್ಲ ಸರ್, ಈಗ ಸಿನಿಮಾ ಬಗ್ಗೆ ಏನು ಹೇಳ್ಬಾರ್ದು ಅಂತೇಳಿ ಡಿಸೈಡ್ ಮಾಡಿ ಬಂದಿದ್ದೀರಾ?
ಎಲ್ಲವನ್ನೂ ಮಾತಾಡ್ತಿದ್ದೀರಲ್ಲ, ಏನು ಕೇಳಿದ್ರೆ ನಾನು ಹೇಳ್ತೀನಪ್ಪ. ನಿಮ್ಮ ಕತೆ ಹೇಳ್ಬೇಕಾ?
ಕತೆ ಬೇಡ ಸರ್, ನಾವು
ಸೀನ್ ನಂಬರ್ 1 ಹಿಂಗೆ ಸ್ಟಾರ್ಟ್ ಆಗತ್ತೆ ಅಂತ.
ಬರ್ತದೆ ನೋಡ್ತೀವಿ.
Thank you, thank you. ನೀವು ಹೇಳ್ಬೇಕು ಇವಾಗ, ನಿಮ್ಗೇನು ಅನ್ನಿಸ್ತು, ಇನ್ನೇನು ಅನ್ನಿಸ್ತು ಅಂತ.
ಸರ್, ತಮ್ಮ ಪ್ರಜಾಕೀಯ ಪಕ್ಷದ ಬಗ್ಗೆ ಜನರಲ್ಲಿ ಒಂದಷ್ಟು ನಿರೀಕ್ಷೆಗಳಿಷ್ಟು, ಅಂದ್ರೆ ಈ ತರ ಅಂದ್ರೆ
ಇಲ್ಲ, ಇದು ನಾನು ಬಂದಿರೋದು UI press ಮೀಟ್ಗೆ.
ಅಲ್ಲ ಅಲ್ಲ ಸರ್,
ಆಮೇಲೆ ಇವ್ರು ಏನಯ್ಯ ಪ್ರಜಾಕೀಯ ಪ್ರೆಸ್ ಮೀಟ್ ಮಾಡ್ಬಿಟ್ರಿ ಇಲ್ಲಿ ಅಂತಾರೆ ಆಮೇಲೆ.
ಅಲ್ಲಲ್ಲ, ಅಲ್ಲಿಗೆ ಬರ್ತೀನಿ. ಅಂದ್ರೆ ಈ ಸಿನಿಮಾದಲ್ಲಿ ಒಬ್ಬ ಡಿಕ್ಟೇಟರ್ ಕಾಣಿಸ್ಕೊಳ್ತಾನೆ. ಅಂದ್ರೆ ಈ ತರ ಅಂದ್ರೆ ಎಲ್ಲ ಊರು ಮುಳುಗಿದ ಮೇಲೆ ಒಬ್ಬ ಡಿಕ್ಟೇಟರ್ ಬರ್ತಾನೆ. ಅದಕ್ಕೂ ತಮ್ಮ ಈ ಕಲ್ಪನೆಗಳಿಗೂ ಅದಕ್ಕೂ ಏನಾದರೂ ಸಾಮೀಪ್ಯತೆ ಇದೆಯಾ ಅಂತ?
ಇಲ್ಲ, ನಾನು ಆ ಥರ ಏನಾದ್ರು ಪ್ರಜಾಕೀಯ ಬಗ್ಗೆ ಹೇಳದ್ನ, ಒಬ್ಬ ಡಿಕ್ಟೇಟರ್ ಬರ್ತಾನೆ ಅಂತ.
ಸರ್, ಇವಾಗ.
ಸಿನಿಮಾ ಅಪ್ಡೇಟ್ಗಳಿಗಾಗಿ ನೋಡಿ ಬಾಕ್ಸ್ ಆಫೀಸ್.